ಎರಡನೇ ಸಾರಿ ಪ್ರಧಾನಮಂತ್ರಿಯಾಗಿ ಕಳೆದ 10 ವರ್ಷದ ಹಿಂದೆ ಏನು ನಮ್ಮ ದೇಶ ಇತ್ತು, 16, 17ನೇ ಸ್ಥಾನದಲ್ಲಿತ್ತು ನಮ್ಮ ಇಡೀ ಇಶ್ಯೂಗೆ. ಆದ್ರೆ ಈ ದಿನ 5ನೇ ಸ್ಥಾನಕ್ಕೆ ಬಂದಿದೆ ನಮ್ಮ ಭಾರತ ದೇಶ. ಆ ಅಭಿವೃದ್ಧಿ, ಮೋದಿಯವರ ಯೋಜನೆಗಳು, ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಅಂತ ನೂರಾರು ಕಾರ್ಯಕ್ರಮಗಳನ್ನ ಇಡೀ ದೇಶಕ್ಕೆ ಕೊಟ್ಟಿರುವಂತವರು ನಮ್ಮ ಮೋದಿಜಿ ಅವರ ಸರ್ಕಾರ. ಅದನ್ನ ಮೆಚ್ಚಿ ಒಪ್ಪಿ ದೇವೇಗೌಡಜಿಯವರು ಮತ್ತೆ ಕುಮಾರಣ್ಣವರು NDA ಪಕ್ಷಕ್ಕೆ ಕೈ ಜೋಡಿಸಿ ಮೋದಿ ಅವ್ರನ್ನ ಮತ್ತೊಂದು ಸಾರಿ, ಮೂರನೇ ಸಾರಿ ಪ್ರಧಾನಮಂತ್ರಿಗಳನ್ನ ಮಾಡಿ ನಮ್ಮ ಭಾರತ ದೇಶವನ್ನ ಒಂದನೇ ಸ್ಥಾನಕ್ಕೆ ತರಬೇಕು ಅಂತೇಳಿ ಕೈ ಜೋಡಿಸಿ ಇವಾಗ ಕರ್ನಾಟಕದಲ್ಲಿ 28 ಸ್ಥಾನಗಳು, ಭಾರತದಲ್ಲೇ 405 ಸೀಟನ್ನ ಗೆಲ್ಲುವಂತ ಒಂದು ವಾತಾವರಣ. ನಮ್ಮ ಕರ್ನಾಟಕದಲ್ಲಿ 28ಕ್ಕೆ 28 ಸ್ಥಾನವನ್ನ ಗೆಲ್ಲಬೇಕು ಅನ್ನೋ ಒಂದು ತೀರ್ಮಾನ ಕೂಡಿ ಬಂದಿರುವಂಥದ್ದು.